ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಲವ್ಲಿ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಹೊಸದಾಗಿ ಜಸ್ಟ್ ಸ್ಟಾಕ್ ಬಂದಿದೆ, ನಿಮಗೋಸ್ಕರ ತರಿಸಿರೋ ಸ್ಟಾಕ್ಸ್. ಸಿಂಗಲ್ ಕಲರ್ ಬೇಕಿದ್ರೆ ಸಿಂಗಲ್ ಕಲರ್ಸ್ ಇದೆ, ಕಾಂಟ್ರಾಸ್ಟಲ್ಲಿ ಇದೆ, ಸೂಪರ್ಬಾಗಿ ಬಂದಿದೆ. ಸ್ಯಾರಿ ಪ್ರೈಸಸ್ 9880 ಆಗುತ್ತೆ, 9880 ರೂಪಾಯಿ. ಸುಮ್ಮನೆ ಹಾಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಇಷ್ಟ ಆದರೆ ಶಾಪಿಗೆ ಬಂದು ಪರ್ಚೇಸ್ ಮಾಡಿ. ಗ್ರೀನ್ ಕಲರ್, ಕಲರ್ಸ್ ಹಾಗೆ ತೋರಿಸ್ತಾ ಜಸ್ಟ್ ಪಾಸ್ ಮಾಡ್ತಾ ಹೋಗ್ತೀನಿ ಹೀಗೇನೆ. ಸೊ ನೀವು ಶಾಪಿಗೆ ಬಂದರೆ ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ಶಾಪಿಗೆ ಬಂದರೆ ಆಪ್ಷನ್ಸ್ ಇರುತ್ತೆ ನಿಮಗೆ. ಸೊ ಅವಾಗ ಪರ್ಚೇಸ್ ಮಾಡೋದಕ್ಕೆ ಈಸಿ ಆಗುತ್ತೆ ನಿಮಗೂ. ಕ್ವಾಲಿಟಿ ಬಗ್ಗೆ ಡೌಟ್ ಇರುತ್ತೆ, ತುಂಬ ಜನ ಹಾಕ್ತಾನೆ ಇರ್ತಾರೆ ವರ್ಸ್ಟ್ ಕ್ವಾಲಿಟಿ ಅಂತ. ನಿಮಗೆ ಬಂದು ನೋಡಿದ್ರೇ ನಿಮಗೆ ಗೊತ್ತಾಗೋದು ಕ್ವಾಲಿಟಿ ಹೇಗಿದೆ ಅಂತ. ಸೊ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ, ಶಾಪ್ ವಿಸಿಟ್ ಮಾಡಿ ಕ್ವಾಲಿಟಿ ಚೆಕ್ ಮಾಡಿ ಆಮೇಲೆ ಪರ್ಚೇಸ್ ಮಾಡಿ. ನಾನು ಅದನ್ನೇ ಎಲ್ಲರಿಗೂ ಹೇಳೋದು. ಸುಮ್ಮನೆ ಬ್ಲೈಂಡಾಗಿ ಯಾರ ಮಾತನ್ನು ನಂಬಬೇಡಿ. ಇಷ್ಟ ಆಗಲಿಲ್ಲ ಅಂದರೆ ಓಕೆ, ಇಷ್ಟ ಆದರೆ ಓಕೆ. ಸೊ ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಜೊತೆಗೆ ಬರೋ ಅಂಥ ಸೀರೆಗಳು. ಪ್ಯೂರ್ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ. ಪೂರ್ತಿ ಮೋಟಿವ್ಸ್ ಇದೆ, ಸಿಂಗಲ್ ಕಲರ್ಸು ಇದೆ, ಕಾಂಟ್ರಾಸ್ಟ್ ಕಲರ್ಸ್ ಕೂಡ ಇದೆ. ನೋಡಿ, ಸೂಪರ್ ಆಗಿದೆ. ಒಂದೊಂದು ಕಲರು ಬ್ಯೂಟಿಫುಲ್. ಮರೂನ್ ಅಂತೂ ಸೂಪರಾಗಿ ಕಾಣ್ತಾ ಇದೆ. ಈ ಕಲರ್ ಅಷ್ಟೇ ಲವ್ಲಿ ಆಗಿದೆ. ಇದಂತೂ ಇನ್ನೂ ಸೂಪರ್. ಸೊ ನೋಡಿದ್ರಲ್ಲ ಇಷ್ಟು ಕಲರ್ಸ್. ಇದು ಜಸ್ಟ್ ಇವಾಗ ಬಂದಿರೋ ಸೀರೆಗಳು. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. 9880 ಆಗುತ್ತೆ, 9880 ರೂಪಾಯಿ. ಸೀರೆ ಇಷ್ಟ ಆಯಿತು, ಯಾವ್ದಾರ ನೀವು ಬೆಂಗಳೂರಲ್ಲಿ ಇಲ್ಲ ಪರ್ಚೇಸ್ ಮಾಡಬೇಕು ಅನ್ಸಿದ್ರೆ ವಾಟ್ಸಾಪ್ ಮಾಡಿ. ಬಟ್ ಬೆಂಗಳೂರಲ್ಲಿದ್ದರೆ ನನ್ನ ರಿಕ್ವೆಸ್ಟ್, ಶಾಪಿಗೆ ಬಂದು ನೋಡಿ ಪರ್ಚೇಸ್ ಮಾಡಿ. Thank you.